Modi ಸಮಾವೇಶನ? Modi ಸಮಾವೇಶ ಅಲ್ಲ ಇದು, ದೇಶದ ಹಬ್ಬ, ನಮ್ಮ ಭಾರತ ದೇಶದ ಹಬ್ಬ ಇದು. ಅದಕ್ಕೋಸ್ಕರ ಆ ಹಬ್ಬಕ್ಕೋಸ್ಕರ ಈ ಜನ ಬರ್ತಾ ಇದ್ದಾರೆ. ಯಾಕಂದರೆ ಹತ್ತು ವರ್ಷದಲ್ಲಿ ಒಂದೇ ಒಂದು ದಿವಸ, ಒಂದೇ ಒಂದು ದಿವಸ, ಒಂದು ಗಂಟೆ ಕೂಡ ಮನುಷ್ಯರ ಸಂಸತ್ತಿಗೆ ಆಯ್ಕೆ ಆದಮೇಲೆ ಒಂದೇ ಒಂದು ದಿವಸ ಕೂಡ ಕೂಡ ರಜೆ ತೊಗೊಂಡಿಲ್ಲ. ನಿಮಗೆ ಗೊತ್ತಿರೋದು, ನಮಗೇನು ಅಷ್ಟು ಗೊತ್ತಿಲ್ಲ, ನಿಮ್ಗೆ ಗೊತ್ತಿರೋ ಪ್ರಕಾರ three seventy article three seventy ಎಂಥ ಒಂದು ಮಹತ್ವದ ತೀರ್ಮಾನ ಅಲ್ವಾ ಅಲ್ವಾ? ಅಂಥ ಒಂದು ಆರ್ಟಿಕಲ್ನ ರದ್ದು ಮಾಡಬೇಕಂದ್ರೆ ಬೇರೆ ಹೇಳ್ತಾ ಇದ್ರು ಏನಂತ, ಓಹೋ ರಕ್ತಪಾತ ಭಾರತದಲ್ಲಿ, ರಕ್ತಪಾತ, ಎಲ್ಲನೂ ಕಲ್ಲು ಹಾಕ್ಬಿಡ್ತಾರೆ, ಎಲ್ಲಾನು ಶೂಟ್ ಮಾಡಿ, ಎಲ್ಲಾರು ಒಂದು ಕಲ್ಲು ಬೀಳ್ತಾ ಸ್ವಾಮಿ? ಅಯೋಧ್ಯೆ ಅಯೋಧ್ಯೆ ಈಗ ನಾವು ನಮ್ಮ ಮಕ್ಕಳಾಗಿ ನೀವಾಗಲಿ ಇವತ್ತು ಅಕ್ಕ ಉದ್ಘಾಟನೆ ಆಯ್ತಲ್ಲ, ಆ ಉದ್ಘಾಟನೆ ಇದು ಕ್ರೆಡಿಟ್ ಯಾರಿಗೆ ಹೇಳಿ? ನಮ್ಮ ಎಲ್ಲ ಭಾರತೀಯರಿಗೆ. ಎಷ್ಟು ಹೋರಾಟ, ಎಷ್ಟು ಲಕ್ಷಾಂತರ ಜನ ಸತ್ತರು ಕರಸೇವಕರಲ್ವಾ, ಅವ್ರಿಗೆ ಈಗ ಸಿಕ್ತು ನ್ಯಾಯ, ಅವ್ರಿಗೆ ಇವಾಗ ಸ್ವರ್ಗ ಸಿಕ್ತು, ವೈಕುಂಠ ಸಿಕ್ತು ಕರಸೇವಕರಿಗೆ, ಸತ್ತರಿಗೆ. ನಮ್ಗಲ್ಲ, ನಮಗೆ ಪುಣ್ಯ ಸಿಕ್ತು ಅಷ್ಟೇ ಇಲ್ಲಿ ನೋಡೋ ಭಾಗ್ಯ.
ಸರ್, ಈಗ ಚಾರ್ ಸौ ಪರ್ ಚಾ ಈ ಬಾರ
ಫಿರ್ಸೆ ಏಕ್ ಚಾರ್ ಸೋ ಬಾರ್, ಅದು ಗ್ಯಾರಂಟಿ. ಯಾರು ಏನು ಮಾಡುವುದು ಗ್ಯಾರಂಟಿ. ಯಾವ್ದಾದ್ರು ನಿಮ್ಮ ಮಾಧ್ಯಮದವ್ರು ಒಬ್ಬರೇ ಒಬ್ಬರು, ನಿಮ್ಮ ಮಾಧ್ಯಮದವ್ರು ಒಬ್ಬರೇ ಆದ್ರೂ ಯಾರಾದ್ರೂ ಈ ಪ್ರಾರ್ಸಿ ಮೂರನೇ ಬಾರಿಗೆ modi ಪ್ರಧಾನಮಂತ್ರಿ ಆಗಲ್ಲ ಅಂತ ಯಾರಾದರೂ ಒಂದು ಸಂಶಯ ಹೇಳಿದಿರ
ಕಾಂಗ್ರೆಸ್ನವ್ರು ಹೇಳ್ತಿದ್ದಾರಲ್ಲ, ಈ ಸಲ ಹತ್ತು ವರ್ಷದಲ್ಲಿ modi ಅವರು ಏನೂ ಮಾಡಿಲ್ಲ ಅಂತ ಹೇಳ್ತಾರೆ.
ಅಲ್ವಾ? ಹಂಗಂತ ಅವ್ರೊಂದು ಕೋರ್ಟ್ ಹೋಗ್ಬಿಡ್ಲಿ, ಸುಪ್ರೀಂ ಕೋರ್ಟ್ ಡೈರೆಕ್ಟಾಗಿ ಹೋಗ್ಲಿ ಸರ್. ನಮ್ಮಂಥ ಸಾಮಾನ್ಯ ಕರ್ತ ಕಾರ್ಯಕರ್ತರಿದಾರಲ್ಲ, ಅವ್ರು ಹೋಗ್ತಾರೆ modi ಏನು ಮಾಡಿಲ್ಲ ಅಂತ ಅವ್ರು ಹೇಳ್ತಾರೆ ಅಂತ ಕೇಳ್ಬಿಡಿ ಹೋಗ್ಲಿ.
ಅದಕ್ಕೆ ಜನ ಉತ್ತರ ಕೊಡ್ತಾರೆ.
ಆ ಜನ ಉತ್ತರ ಕೊಡ್ತಾರೆ, ನಾವಲ್ಲ, ಜನ ಉತ್ತರ ಕೊಡ್ತಾರೆ. ಯಾರು ಕೇಳಿದ್ದಿ ನೀವು? ನೀವು ಹೇಳ್ತಾ ಇದ್ರ ಅವ್ರು ಅವ್ರು ಏನು ಮಾಡಿಲ್ವ ಹಂಗಾರೆ ಹತ್ತು ವರ್ಷ? ಎಲ್ರಿ ನೀವು ಕನ್ಯಾಕುಮಾರಿಯಿಂದ ಕಾಶ್ಮೀರದವ್ರಿಗೂ ನಡ್ಕೊಂಡು ಹೋಗ್ತಾ ಹೇಳಕ್ ಹೋದ್ರು ನಮ್ಗೆ ಪುರ್ಸೊತ್ತಾಗಲ್ಲ.
ಆ ನೇಹ ನೇಹ ಹತ್ಯೆ ಆಗಿದೆಯಲ್ಲ,
ಹಾ ಈಗ
ಇವತ್ತು ಬೆಂಗಳೂರು ಬೆಂಗಳೂರಿಗೆ modi ಅವರು ಎಂಟ್ರಿ ಕೊಟ್ಟಿದ್ದಾರೆ
ಅದಕ್ಕೆ ಆನ್ಸರ್ ಕೊಡಕ್ಕಾಗಿಲ್ಲ ಅವ್ರ ಕೈಲಿ.
ಹಾ
ಲೋಕಸಭಾ ಚುನಾವಣಾ ಪ್ರಚಾರಕ್ಕಾಗಿ. ಈ ಬಾರಿ ಎಷ್ಟು ಸೀಟ್ ಬರ್ಬೋದು ಬೆಂಗಳೂರಿನಲ್ಲಿ? ಇರೋ ನಾಲ್ಕು ಬರ್ತವೆ.
ಸರ್, ನಮ್ಗೂರಿರೋದು ಇಪ್ಪತ್ತೆಂಟು ಇಪ್ಪತ್ತೆಂಟು, ಬೆಂಗಳೂರಲ್ಲ, ಇಡೀ ಕರ್ನಾಟಕ ಇಪ್ಪತ್ತೆಂಟು ಇಪ್ಪತ್ತೆಂಟು ಆದ್ರೆ ನಮ್ಗೆ ಸಾಧ್ಯ ಇರೋದು. ಯಾಕಂದ್ರೆ ಮತದಾರ ಆ ಥರ ಇದ್ದಾರೆ. ಈಗ ನಾನು ಕೂಡ ಸಂಜೆ ಟೈಮ್ ಸ್ವಲ್ಪ ಸ್ವಲ್ಪ ಹೊತ್ತು ಕ್ಯಾನ್ಸ್ಗೆ ಹೋಗ್ತಾ ಇದ್ದೀನಿ. ಎಲ್ಲೇ ಹೋದ್ರು ತೊಂಬತ್ತೆಂಟು ತೊಂಬತ್ತು ಒಬ್ಬರು ಕೂಡ ಒಂದು ಮನೆಯಲ್ಲೂ ಕೂಡ modi. ನಾವು ಅಕಸ್ಮಾತ್ ಫಸ್ಟ್ ಬಾರ್ ಹೋದ್ರೆ ಥರ್ಡ್ ಫ್ಲೋರ್ಲಿಂದ ಕರೀತಾರೆ, ನಮಗೂ ನಮಗೂ ಬನ್ನಿ ಸರ್, ನಮಗೂ ಪಾಂಪ್ಲೆಟ್ ಕೊಡಿ ಅಂತ. ಕೆಳಗಿಳಿದ್ರೆ ಬಿಡ್ತಾ ಇಲ್ಲ ಸರ್, ನಾವು ನಾವು ಓಟ್ ಹಾಕೋದು ಬೇಡ, ನಾವು ನೀವು ಒಬ್ಬೊಬ್ರು ಹೇಳ್ತಾರೆ ನಮಗೆ ಯಾವ ಪಾಂಪ್ಲೆಂಟ್ ಬೇಡ ಏನು ಬೇಡ ಸರ್, ನಮಗೆ ಅದೇ ಬಂದ್ಬಿಟ್ಟಿದ್ದಾರೆ modi. ಮೋದಿನೇ ಅಭ್ಯರ್ಥಿ ಕೇಳ್ತಾ ಇಲ್ಲ ಯಾರೂ, ಅಭ್ಯರ್ಥಿ ಅಂತ ಈ ಸರಿ ಯಾರು ಕೇಳ್ತಲೇ ಇಲ್ಲ modi.
modi modi.
ನೀವು ಇವತ್ತು modi ಥರನೇ ರೆಡಿಯಾಗಿ ಬಂದಿದ್ದೀರಾ, modi ಗೆಟಪ್ ಸರ್.
ಸರ್ ನನಗೂ ಮೋದಿಗೇನು ಹೋಲ್ಸಲ್ಲ ಸರ್.
ಅವ್ರಿಗೆ ನಾವೆಲ್ಲ modi ಜೂನಿಯರ್ modi ಅಂತಾನೆ ಕರಿತೀವಿ.
ಸರ್ ಈಗ ಯಾಕಂದರೆ ಮೋದಿಗೂ ನಮಗೂ ಹೋಲ್ಸೋಕ್ಕಾಗಲ್ಲ. ಅಕ್ಕ ಯಾಕಂದ್ರೆ ಅವ್ರು ಮಹಾ ಏನು ಹೇಳಿ ವಿಶ್ವನಾಯಕರವರು, ವಿಶ್ವನಾಯಕರು. ಇವತ್ತೇನಾದ್ರು ಬೇರೆ ಕಡೆ ಏನಾದ್ರು ನಡೀತೈತೆ ಅಂತಂದ್ರೆ ನ್ಯಾಯ ತೀರ್ಮಾನ ಮಾಡ್ಬೇಕಾದ್ರೆ ಮೋದಿಜಿ how come my ದೇಶಕ್ಕೆ ಬರೀ, ನಮ್ಮ ದೇಶಕ್ಕೆ ಬರೀ ಅಂತಾರೆ ಇವತ್ತು.
ನಿಮ್ಮ ಕ್ಷೇತ್ರ ಯಾವುದು? ನಿಮ್ಮ ಕ್ಷೇತ್ರ?
ನಮ್ಮದು ವಿಧಾನಸ ದಾಸರಳ್ಳಿ ಕ್ಷೇತ್ರ ಬರುತ್ತೆ, ಬ- ಬೆಂಗಳೂರು ಉತ್ತರ.
ನಾರ್ತ್. ಹ್ಞೂ, ಶೋಭಕ್ಕ ಈ ಸಲ ಗೆಲ್ತಾರೆ ಅಲ್ಲಿ ನಾಡು ಶೋಭಕ್ಕ ಅವರು.
ಹಾಂ, ಶೋಭಕ್ಕ. ಸರ್, ನಾನು ಏನು ಹೇಳ್ತಾ ಇದ್ದೀನಿ, ಇಪ್ಪತ್ತೆಂಟು
ಅಲ್ಲ, ಶೋಭಕ್ಕ ಅವರಿಗಿರುವ ಸದಾನಂದ ಗೌಡ ಟಿಕೆಟ್ ತಪ್ಪಿಸಿರೋ ಅನ್ನೋದೊಂದು ಇದೆ ಅಲ್ಲಿ.
ಸರ್, ಏನಿಲ್ಲ ಕಿಂತ ಸರ್.
ಕಾರ್ಯಕರ್ತ
ಉತ್ತರ ಬಂದು ಇಲ್ಲಿ ಏನಿದೆ ಬೆಂಗಳೂರಲ್ಲಿ ಯಾವುದು ಈ ಸರಿ ನೋಡಿ, ಚಾ ನಮಗಿರೋದು ಗುರಿಯಲ್ಲಿರೋದು ಅಂದರೆ ನಮಗೆ ಗ್ರಾಮಾಂತರ ಗ್ರಾಮಾಂತರ ಫೈಟ್ ಇದೆ ಅಷ್ಟೇ. ಗ್ರಾಮಾಂತರ ಫೈಟ್ ಇದ್ರೂ ಕೂಡ ಡಾಕ್ಟರ್ ಇದು ಮಂಜುನಾಥ ಸ್ವಾಮಿಯವರು ಹಂಡ್ರೆಡ್ ಪರ್ಸೆಂಟ್ ಅವರು ಗ್ಯಾರಂಟಿ ಇದಿದೆ.
ಒಲವು ಜಾಸ್ತಿ.
ಯಾಕೆ ಒಳ್ಳೆ ವ್ಯಕ್ತಿ. ಅಲ್ಲಿ ಏನು ದುಡ್ಡಿನ ಪ್ರಭಾವ ಇಲ್ಲ, ಬಂಡೆ ಪ್ರಭಾವ ಪ್ರಭಾವ ಏನು ನಡೆಯಲ್ಲ ಅಲ್ಲಿ, ಆಯಿತಾ? ನಮಗೆ ಬೇರೆ ಇರೋದು ಬೇಡ ನಮಗೆ. ನಮಗೆ ಮೋದಿಜಿ ಅಷ್ಟೇ. ಮೋದಿಜಿ ಏನು ಮಾಡಿದ್ದಾರೆ ದೇಶಕ್ಕೋಸ್ಕರ, ಏನು ಮಾಡಿದ್ದಾರೆ ಅಲ್ವಾ? ಏನು ಏನಾರ ಅದು ಒಂದು ನೀವು ವ- ಅದ್ ನೋಡಿ, ರೋಡ್ ಅವಾಗ ಮಹಾನುಭಾವ ವಾಜಪೇಯಿ ಮಾಡಿದರು.
ಮತ್ತೊಂದು ಬಾರಿ ಮೋದಿನೇ ಬರ್ಬೇಕು.
ಅದನ್ನು ಅವರು ಅವರು ಸೋತರು ಒಂದೇ ಒಂದು ಓಟ್. ಈ ಸರಿ ಹೋರಾಟ ಏನಂದರೆ ಎರಡು ಸಾವಿರ ಅಷ್ಟು ಹೋರಾಟ ಮಾಡ್ತಾರೆ ಈ ಸರಿ ಅಂದರೆ ಎರಡು ಸಾವಿರದ ನಾಲ್ಕರಲ್ಲಿ ಒಂದೇ ಒಂದು ಓಟಿಂದ ಇವರು ಯಾರು ವಾಜಪೇಯಿ ಅವರು ಸೋತರು. ಅವತ್ತೇನಾದ್ರು ಗೆದ್ದಿದ್ರೆ ಇವತ್ತು ಬೇರೆನೇ ಇತ್ತು. ಯಾಕಂದ್ರೆ ಅವಾಗ ಏನಾಗಿತ್ತು ಅಂದರೆ ವಾಜಪೇಯಿ ಒಳ್ಳೆ ಕೆಲಸ ಮಾಡೋದು ಎಲ್ಲರೂ ಹೇಳ್ತಾ ಇದ್ರು. ಪ್ರತಿಯೊಬ್ಬರು ವಾಜಪೇಯಿ ಒಳ್ಳೆ ಕೆಲಸ ಮಾಡಿದ್ದಾರೆ.
ಈಗ ಮತ್ತೊಂದು ಬ ಮತ್ತೊಮ್ಮೆ ಮೋದಿ ಬೇಕಂತೀರ?
ಇವಾಗ ಏನು ಮತ್ತೊಮ್ಮೆ ಮೋದಿ. ದೇಶಕ್ಕಾಗಿ ಮೋದಿ, ಮೋದಿಗಾಗಿ ನಾವು. ದೇಶಕ್ಕಾಗಿ ಮೋದಿ, ಮೋದಿಗಾಗಿ ನಾವು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.